ಸ್ನೇಹಿತರೆ ನಮಸ್ಕಾರ. ಕೆಲವು ಸಲ ಈ ಕಪಟ ಜ್ಯೋತಿಷಿಗಳು, ಅದರಲ್ಲೂ ಕೂಡ ಈ ಕಮಲಾಕರನಂತಹ ಜ್ಯೋತಿಷಿಗಳ ಸಂಪರ್ಕವನ್ನು ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಇಡ್ತಿರುವಂತಹ ಒಂದು ವಿಚಿತ್ರ ಸ್ಟೋರಿಯೇ ಸಾಕ್ಷಿ. ಇದೇ ಕಾರಣ ಕೇಳುವಂಥದ್ದು, ತೀರಾ ಬ್ಲೈಂಡ್ ಆಗಿ ಯಾರನ್ನೂ ಕೂಡ ನಂಬಲಿಕ್ಕೆ ಹೋಗಬಾರದು. ಮತ್ತು ಕೆಲವು ಜ್ಯೋತಿಷಿಗಳು ಮತ್ತು ಭವಿಷ್ಯ ಹೇಳುವಂಥವ್ರು ಯಾವ ರೀತಿ ಮನೆಯನ್ನು ಹಾಳು ಮಾಡ್ತಾರೆ, ಉದ್ಧಾರ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇವರ ಬಳಿ ಹೋಗಿ ಏನಾದರೂ ಒಂದು ಕಷ್ಟಗಳನ್ನು ಹೇಳ್ಕೊಳ್ತಾರೆ ನಂಬಿಕೆಯಿಂದ. ಆದರೆ ಈ ನನ್ನ ಮಕ್ಕಳು ಅದನ್ನೇ ದಾಳವಾಗಿ ಬಳಸಿಕೊಂಡು ಅವರ ಮನೆಯನ್ನು ಹಾಳು ಮಾಡೋದಲ್ಲದೆ ಮನೆ ಜೊತೆಗೆ ಅವರ ಶಾಂತಿಯನ್ನು ಕೂಡ ಕೆಡಿಸಿಬಿಡ್ತಾರೆ. ಅದೇ ರೀತಿಯಾದಂಥ ಘಟನೆ Tumakuru ನಲ್ಲೊಂದು ನಡೆದು ಬಿಟ್ಟಿದೆ. ಏನಿದು ಘಟನೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Tumakuru ನಲ್ಲಿ ಮೊನ್ನೆ ಒಂದು ಸ್ಟೋರಿ ಬರುತ್ತೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಮಗಳೇ ತಾಯಿಯನ್ನು ಮುಗಿಸ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು. ಈ ಸ್ಟೋರಿಯ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗ ನಿನ್ನೆ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳು ಹೊರಗಡೆ ಬಂದಿದ್ದಾವೆ. ಏನು, ಈ ಮಗಳೇ ತಾಯಿಯನ್ನ ಮುಗಿಸಿರುವಂಥದ್ದು. ಮೊದಲಿಗೆ ಇದು ಅಸಹಜವಾದಂತಹ ಒಂದು ಸಾವು ಅಂತ ಹೇಳ್ಬಿಟ್ಟು ಆಕೆ ಬಿಂಬಿಸುವಂಥ ಪ್ರಯತ್ನವನ್ನ ಮಾಡ್ತಾಳೆ. ಸೊ ಕುಟುಂಬದವರಿಗೆ, ಸಂಬಂಧಿಕರಿಗೆ ಎಲ್ರಿಗೂ ಕೂಡ ಇದೇ ರೀತಿ ಹೇಳ್ತಾಳೆ. ಪೊಲೀಸರಿಗೂ ಕೂಡ ವಿಚಾರ ಮುಟ್ಟುತ್ತೆ. ಆದರೆ ಪೊಲೀಸರು ಅಂತ್ಯಕ್ರಿಯೆ ನಡೆಯುವಂಥ ಸಂದರ್ಭದಲ್ಲಿ ಅದ್ರ ಒಳಗಡೆ ಹೋಗಿ ಯಾಕೋ ಡೌಟ್ ಬಂದು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಆಗಲೇ ನೋಡಿ, ಹೆತ್ತ ತಾಯಿಯನ್ನ ಈಕೆ ಹತ್ಯೆ ಮಾಡಿದ್ದು ಮಾತ್ರವಲ್ಲದೆ ಕಟ್ಟುಕತೆಯನ್ನ ಕಟ್ಟಿದ್ರ ಬಗ್ಗೆನೂ ಕೂಡ ಈಗ ಒಂದೊಂದೇ ಒಂದೊಂದೇ ವಿಚಾರಗಳು ಕೂಡ ಬಹಿರಂಗ ಬರ್ತಿದ್ದಾವೆ. ಜೊತೆಗೆ ಈ ಇಡೀ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಈಗ ಅರೆಸ್ಟ್ ಆಗಬೇಕು. ಆ ಪ್ರಮುಖ ಆರೋಪಿ ಯಾರು ಅಂತ ಹೇಳಿ ಕೇಳಿದ್ರೆ ಆ ಬಂಡಲ್ ಬಿಟ್ಟಂತ Jyothishi. ಹೌದು, Tumakuru ನಲ್ಲಿ ಗಂಡನ ಜೊತೆಗೆ ಸೇರಿ ಹೆತ್ತ ತಾಯಿಯನ್ನೇ ಹತ್ಯೆ ಮಾಡಿದಂತಹ ಒಂದು ಪ್ರಕರಣ, ಸಹಜ ಸಾವು ಅಂತ ಹೇಳ್ಬಿಟ್ಟು ಕತೆ ಕಟ್ಟಿ ಪುತ್ರಿಯೊಬ್ಬಳು ಇದೀಗ ಪೊಲೀಸರ ಬಲೆಗೆ ಬಿದ್ದಿರುವಂತಹ ಪ್ರಕರಣ ನಡೆದಿದೆ. Tumakuru ನಗರದ ಬಂಡೇಪಾಳ್ಯದ ಶ್ರೀನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಇಲ್ಲೇ ಇದ್ದಂತಹ ಸುಚಿತ್ರ ಮತ್ತು ಸುರೇಶ್ ಬಂಧಿಸಲ್ಪಟ್ಟಂತಹ ಆರೋಪಿಗಳು. ಪುಷ್ಪಲತಾ ಇಲ್ಲಿ ಹತ್ಯೆಯಾದಂತಹ ದುರ್ದೈವಿ. ಅಸಲಿಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂತ ಹೇಳಿ ಕೇಳಿದ್ರೆ, ಅಲ್ಲಿ ಕಮಲಾಕರ ಭಟ್ಟನ ಜೊತೆಗೆ ಲಾಕ್ ಆದಂತಹ ಹೆಣ್ಮಗಳು ಅಥವಾ ಕಮಲಾಕರ ಭಟ್ಟನನ್ನೇ ಲಾಕ್ ಮಾಡಿದಂಥ ಹೆಣ್ಮಗಳು ಯಾರು ಅಂತ ಹೇಳಿ ಕೇಳಿದ್ರೆ ಆಕೆ ಹೆಸರು ಕೂಡ ಸುಚಿತ್ರ. ಇಲ್ಲಿರುವಂತಹ ಮಹಾನ್ ಕಲಾವಿದೆ, ಕಲಾಕಾರ ಸುಚಿತ್ರ, ಇಲ್ಲೂ ಕೂಡ ಅದೇ ಹೆಸರು. ಅಂದರೆ ಬಹುಶಃ ಏನಾಗಿದೆಯೇನೋ, ಈ ಸುಚಿತ್ರ ಅನ್ನುವಂತಹ ಹೆಸರಿನ ಮಹಿಳೆ ಇಬ್ಬರು ಕೂಡ ಈಗ ಲಾಕ್ ಆಗಿದ್ದಾರೆ. ಈಕೆ ಕಥೆಯನ್ನು ಕೇಳಿದ್ರೆ, ಆಕೆ ಆ ಸುಚಿತ್ರ ಕಥೆಯನ್ನು ನೀವು ಕೇಳೋದೇ ಬೇಡ ಬಿಡಿ, ಅದು ಎರಡು ಮೂರು ಸಿನಿಮಾ ಮಾಡ್ಬೋದು ಅಷ್ಟಿದೆ. ಆದರೆ ಈ ಸುಚಿತ್ರ ಕಥೆ ಅಂದರೆ Tumakuru ಇನ ಸುಚಿತ್ರ ಕಥೆಯನ್ನು ಕೇಳಿದ್ರೆ, ತಾಯಿಯನ್ನ ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಈಕೆ ಆಕೆಯ ಉಸಿರನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿಬಿಡ್ತಾಳೆ. ಮಗಳೇ, ಹೆತ್ತ ಮಗಳೇ ಮಾಡಿಬಿಡ್ತಾಳೆ. ಅನಂತರ ಇದನ್ನು ಅಸಹಜವಾದಂತಹ ಸಾವು ಅಂತೇಳಿ ಕಥೆಯನ್ನು ಕಟ್ಬಿಡ್ತಾರೆ. ಆದರೆ ಅವರ ಸಂಬಂಧಿಕರಿಗೆ ಯಾಕೋ ಅನುಮಾನ ಬರ್ತದೆ. ಸೊ that ಅವ್ರು ಏನು ಮಾಡ್ತಾರೆ, ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ, ಒಂದು ದೂರನ್ನು ಕೂಡ ಕೊಟ್ಟುಬಿಡ್ತಾರೆ. ಆ ಸಂದರ್ಭದಲ್ಲಿ ಇನ್ನೇನು ಅಂತ್ಯಕ್ರಿಯೆ ನಡಿಬೇಕು, ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಬರ್ತಾರೆ. ಪೊಲೀಸರು ಕೂಡ ವಿಚಾರಣೆಯನ್ನು ನಡೆಸ್ತಾರೆ. ವಿಚಾರಣೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಈಗ ಒಂದು ಬೆಚ್ಚಿ ಬೀಳಿಸುವಂಥ ಸಂಗತಿ ಹೊರಗಡೆ ಬರುತ್ತೆ. ಏನು, ಪುಷ್ಪಲತಾ ಅವರಿಗೆ ಇಬ್ಬರು ಹೆಣ್ಮಕ್ಳು. ಕಳೆದ ಒಂದು ವರ್ಷದ ಹಿಂದಷ್ಟೇ ಪುಷ್ಪಲತಾ ಗಂಡ ಬಾಬು ಪ್ರಸನ್ನ ಅವರು ಈ ಒಂದು ಬೇರೆ ಬೇರೆ ಏನೋ ಇನ್ಸಿಡೆಂಟ್ನಿಂದ ಮೃತಪಟ್ಟಿರ್ತಾರೆ. ಪುಷ್ಪಲತಾ ಅವರಿಗೆ ಇಬ್ಬರು ಹೆಣ್ಮಕ್ಳು. ಮೊದಲ ಮಗಳಿಗೆ ಇಪ್ಪತ್ತೈದು ವರ್ಷದ ಹಿಂದೆನೆ ಮನೆ ಬಿಟ್ಟು ಓಡಿ ಹೋಗಿದ್ದಾರೆ. ಹೀಗಾಗಿ ಎರಡನೇ ಮಗಳು ಸುಚಿತ್ರ ಜೊತೆಗೆ Tumakuru ನಗರದ ಬಂಡೇಪಾಳ್ಯದ ಶ್ರೀನಗರದಲ್ಲಿ ಪುಷ್ಪಲತಾ ಅವರು ವಾಸವಿರುತ್ತಾರೆ. ಸುಚಿತ್ರ ಅವರಿಗೆ ಸುರೇಶು ಎರಡನೇ ಪತಿಯಾಗಿದ್ದರು. ಮೊದಲನೇ ಗಂಡ ಮಿಲಿಟರಿಯಲ್ಲಿದ್ದರು. ಆದರೆ ಅವರು ವಿಜಯಪುರ ಮೂಲದ ಸುರೇಶ್ ಅಮ್ಮನನ್ನ ಮದುವೆ ಆಗಿದ್ರು. ಸುರೇಶು ಸಿದ್ಧಗಂಗಾ ಮಠದಲ್ಲಿ ಓದ್ತಾ ಇದ್ದಂಥ ವೇಳೆ ಸುಚಿತ್ರಗೆ ಪರಿಚಯ ಆಗಿದ್ರು. ಇತ್ತೀಚೆಗೆ ಪುಷ್ಪಲತಾ ಹೆಸರಿನಲ್ಲಿದ್ದಂತಹ ಆಸ್ತಿಯನ್ನ ಮಾರಾಟ ಮಾಡಲಾಗಿತ್ತು. ಅದರಿಂದ ಬಂದಂಥ ನಲವತ್ತು ಲಕ್ಷ ಹಣ ಅವರ ಬ್ಯಾಂಕ್ ಖಾತೆಯಲ್ಲಿ ಇತ್ತು. ಇದನ್ನು ಲಪಟಾಯಿಸೋದಕ್ಕೆ ಸುಚಿತ್ರ ಮತ್ತು ಅವರ ಗಂಡ ಇಬ್ಬರು ಕೂಡ ಸೇರಿಕೊಂಡು ಈ ಪ್ಲಾನನ್ನು ಮಾಡಿದ್ದಾರೆ. ತಲೆದಿಂಬಿನಿಂದ ಉಸಿರುಗಟ್ಟಿಸಿ ತಾಯಿಯನ್ನೇ ಹತ್ಯೆ ಮಾಡಿದ್ದಾರೆ. ಪುಷ್ಪಲತಾ ಮಲಗಿದ್ದಂಥ ಸಂದರ್ಭದಲ್ಲಿ ಉಸಿರಾಟ ತೊಂದರೆಯಿಂದ ತಾಯಿ ಇಹಲೋಕವನ್ನು ತ್ಯಜಿಸಿದ್ದಾರೆ ಅನ್ನುವಂಥ ಕಟ್ಟುಕತೆಯನ್ನು ಈಕೆ ನಿರ್ಮಾಣ ಮಾಡಿದ್ದಾಳೆ. ಆದರೆ ಮುಖದಲ್ಲಿ ರಕ್ತದ ಕಲೆ ಇದ್ದುದು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಈ ಬಗ್ಗೆ ಕೇಳಿದಾಗ ಅದು ಸೊಳ್ಳೆ ಬ್ಯಾಟ್ ಬಿದ್ದು ಆಗಿದ್ದು ಅಂತನೂ ಕೂಡ ಸುಳ್ಳಿನ ಸರಮಾಲೆಯನ್ನೇ ಸೃಷ್ಟಿಸಿದ್ಲು. ಜೊತೆಗೆ ತಂದೆಯ ಅಂತ್ಯಕ್ರಿಯೆ ನಡೆಸಿದಂಥ ಜಾಗದಲ್ಲೇ ತಾಯಿಯ ಅಂತ್ಯಕ್ರಿಯೆಗೂ ಕೂಡ ತಯಾರಿಯನ್ನು ಮಾಡಿಕೊಂಡಿದ್ರು. ಈ ವೇಳೆ ಅವರ ಫ್ಯಾಮಿಲಿಯವರಿಗೆ ಒಂದು ಸಣ್ಣ ಅನುಮಾನ ಬರ್ತದೆ. ಸೊ that ಪೊಲೀಸರಿಗೆ ದೂರನ್ನು ಕೊಡ್ತಾರೆ. ಇನ್ನೇನು ಅಂತ್ಯಕ್ರಿಯೆ ನಡಿಬೇಕು ಅನ್ನೋಷ್ಟರಲ್ಲಿ ಕ್ಯಾತಸಂದ್ರ ಪೊಲೀಸರು ಎಂಟ್ರಿಯನ್ನು ಕೊಡ್ತಾರೆ. ಬಳಿಕ ವಿಚಾರಣೆ ನಡೆಸಿದಾಗ ತಾವೇ ತಲೆದಿಂಬಿನಿಂದ ಹಿಸುಕಿ ಅವರನ್ನು ಹತ್ಯೆ ಮಾಡಿದ್ದೀವಿ ಅಂತೇಳಿ ದಂಪತಿ ತಪ್ಪೊಪ್ಪಿಕೊಂಡಿದ್ದಾರೆ. ಯಾವಾಗ ಈ ಪ್ರಕರಣ ಬೆಳಕಿಗೆ ಬರುತ್ತೋ ಆಗ ಆಕೆ ಮತ್ತೊಂದು ಬೆಚ್ಚಿ ಬೀಳಿಸುವಂಥ ಸಂಗತಿಯನ್ನು ಕೂಡ ಪೊಲೀಸರ ಮುಂದೆ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಇವರನ್ನ ದಾರಿ ತಪ್ಪಿಸಿದ್ದು ಒಬ್ಬ Jyothishi, ಭವಿಷ್ಯ ಹೇಳುವಂಥ ವ್ಯಕ್ತಿ ಅನ್ನೋದನ್ನು ಕೂಡ ಬಾಯ್ಬಿಟ್ಟು ಹೇಳಿದ್ದಾಳೆ. ಏನು, ಕೆಲವು ವರ್ಷಗಳ ಹಿಂದೆ ಇವರ ತಂದೆ ತೀರ್ಕೊಳ್ತಾರೆ. ಅವರ ತಂದೆ ತೀರ್ಕೊಳ್ಳೋದಕ್ಕೆ ಈ ತಾಯಿನೇ ಕಾರಣ ಅನ್ನುವಂಥದ್ದು ಈಕೆಯ ನಂಬಿಕೆ. ಅಂದರೆ ಈಕೆ ಅದನ್ನು ಕಟ್ಟುಕತೆಯಾಗಿ ಹೇಳಿದ್ಲು ಅಥವಾ ನಿಜನೋ ಗೊತ್ತಿಲ್ಲ, ಬಟ್ ಈಕೆ ಹೇಳಿರೋದು ಪೊಲೀಸರ ಎದುರುಗಡೆ ಹೇಳಿರುವಂಥದ್ದು. ನನ್ನ ತಂದೆ ಸಾಯೋದಕ್ಕೆ ನನ್ನ ಅಮ್ಮ ವಾಮಾಚಾರವನ್ನು ಮಾಡಿಸಿದ್ರು ಅಂತಲೂ ಕೂಡ Jyothishi ಒಬ್ಬರು ತಿಳಿಸಿದ್ರು. ಹೀಗಾಗಿ ಕೋಪಗೊಂಡು ನನ್ನ ತಂದೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನನ್ನ ತಾಯಿಯನ್ನು ಕೂಡ ಹತ್ಯೆ ಮಾಡಿದೆ ಅಂತ ಹೇಳ್ಬಿಟ್ಟು ಸುಚಿತ್ರ ಕಾರಣವನ್ನು ಕೊಟ್ಟಿದ್ದಾರೆ.
ಈಗಾಗಲೇ ಘಟನೆ ಸಂಬಂಧ ಕ್ಯಾತಸಂದ್ರ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಮತ್ತು ಈ ಒಂದು ದೇಹವನ್ನು ಜಿಲ್ಲಾಸ್ಪತ್ರೆಗೆ ಕಳಿಸಿ ಅಲ್ಲಿ ಪರೀಕ್ಷೆಯನ್ನು ಮಾಡಿ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಇವರಿಬ್ಬರನ್ನು ಕೂಡ, ಗಂಡ ಹೆಂಡತಿ ಇಬ್ಬರನ್ನು ಕೂಡ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನು ನಡೆಸ್ತಿದ್ದಾರೆ. ಅಂದರೆ ಏನಕ್ಕೆ, ಯಾವ Jyothishi, ಈಗ ಆ Jyothishi ಕೂಡ ಪ್ರಮುಖ ಆಗ್ತಾನೆ. ನಾನು ಆರಂಭದಲ್ಲಿ ಹೇಳಿದಲ್ಲ, ಇಲ್ಲಿ ಪ್ರಮುಖವಾದಂಥ ಆರೋಪಿಯೇ Jyothishi. ಯಾಕಂತ ಹೇಳಿದ್ರೆ ಆತ ಈ ರೀತಿ ದಾರಿ ತಪ್ಪಿಸದಂಥ ಕಾರಣಕ್ಕೋಸ್ಕರ ಇವರು ಇಲ್ಲಿ ದಾರಿ ತಪ್ಪಿದ್ದಾರೆ. ಹಾಗಾಗಿ ಆತನನ್ನ ಮೊದಲಿಗೆ ಅರೆಸ್ಟ್ ಮಾಡಬೇಕು. ಆತನನ್ನು ಅರೆಸ್ಟ್ ಮಾಡಿದ ಬಳಿಕ ಬಹುಶಃ ಈ ಪ್ರಕರಣಕ್ಕೆ ಮತ್ತಷ್ಟು ತಿರುವುಗಳು ಸಿಗ್ಬೋದು ಅಂತೇಳಿ ಅನ್ಸುತ್ತೆ. ನೋಡೋಣ, ಕಾದ್ ನೋಡೋಣ. ಬಟ್ ಆದರೆ ಈ ಸಮಾಜ ಎತ್ತ ಸಾಕ್ತಿದೆ ಅನ್ನೋದನ್ನ ನಾವಿಲ್ಲಿ ಆಲೋಚನೆ ಮಾಡಬೇಕು. ಒಬ್ಬ ಜ್ಯೋತಿಷ್ಯ ಮಾತನ್ನ ಕೇಳಿ ಹೆತ್ತಂಥ ತಂದೆ ತಾಯಿಗಳನ್ನ ಈ ರೀತಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗ್ತಿದೆ ನಮ್ಮ ಸಮಾಜ ಅಂತೇಳಿ ನಾವು ನೀವು ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕು. ಒಟ್ಟಾರೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.